ಅನ್ನ ಸಾರು, ಸೊಪ್ಪು ಸಾರು ಇವಾಗ ಮಾಡಿರೋದು ನೋಡಿರ್ತೀರ ವೀಡಿಯೋ. ಸೊಪ್ಪು ಸಾರು ಅನ್ನ ಕಾಣ್ತಾ ಇದೆಯಾ? ನಾನೇ ನನ್ನ ಕೈಯಾರ ಮಾಡಿದ್ದು. ಹೆಂಗಿದೆ ನೋಡ್ತೀನಿ ಟೇಸ್ಟು. ನಾನು ಮಾಡಿದ್ದೀನಿ ಅಂದರೆ ಚೆನ್ನಾಗೇ ಇರುತ್ತೆ. ನನ್ನ ಬಗ್ಗೆ ನನಗೆ ಗೊತ್ತಿಲ್ವಾ? ಹಾಂ, ಹ್ಞೂ ಹ್ಞೂ ಕಳೆದು ಹೋಗ್ಬಿಡ್ಬೇಕು ಹಂಗೆ. ಸೂಪರ್. ನನಗೆ ಇನ್ನೊಂದು ಅನ್ನ, ನನಗೆ ಊಟ ಅಂದರೆ ಅದರಲ್ಲಿ ಎಸ್ಪೆಷ್ಲಿ ಅನ್ನ ಸಾರು ಇರಲೇಬೇಕು. ಯಾವುದು ಆ ಬಾತು ಈ ಬಾತು ಎಲ್ಲ ತಿಂದರೆ ನನಗೆ ಅದೇನೋ ಹೊಟ್ಟೆ ತುಂಬಲ್ಲ. ಅನ್ನ ಸಾರೇ ಇರಬೇಕು ನನಗೆ. ಉಪ್ಪಿನಕಾಯಿ, ಅನ್ನ, ವಾ ವಾ ಕ್ಯಾ ಬಾತೇ. ಆ್ಯಕ್ಚುಲಿ ನಾನು ಕೆಳಗೆ ಕೂತ್ಕೊಂಡೆ ಊಟ ಮಾಡೋದು. ವೀಡಿಯೋ ಮಾಡ್ತಿದ್ದೀನಿ ಅಂತ ಇಲ್ಲಿ ಇಟ್ಕೊಳಕ್ಕೆ ಬರುತ್ತೆ ಅಂದ್ಬಿಟ್ಟು ಮಾಡಿದ್ದೀನಿ ಅಷ್ಟೇ. ನೆಲದ ಮೇಲೆ ಕೂತ್ಕೊಂಡು ನಾನು ಊಟ ಮಾಡೋದು. ಅನ್ನ ಸಾರು, ಸೊಪ್ಪು ಸಾರು, ಅನ್ನ. ಎಷ್ಟು ಜನಕ್ಕೆ ಅನ್ನ ಸೊಪ್ಪು ಸಾರು ಅಂದರೆ ಇಷ್ಟ? ತುಂಬ ಜನಕ್ಕೆ ಇಷ್ಟ ಅನಿಸುತ್ತಲ್ವ? ನನಗಂತೂ ತುಂಬ ಇಷ್ಟ ಅನ್ನ ಸಾರು ಅಂದರೆ. ಸೊಪ್ಪು ಸಾರು ಅದರಲ್ಲಿರೋ ಮಜಾನೇ ಬೇರೆ.
ನಮ್ಮನೇಲಿ ನಾನು ನಾನು ಮಾಡೋ ಅಡುಗೆನೇ ಇಷ್ಟ ಎಲ್ಲರಿಗೂ, ಚೆನ್ನಾಗಿ ಮಾಡ್ತೀನಿ ಅಂತ. ಅದೇನೋ ಗೊತ್ತಿಲ್ಲ, ನನ್ನ ಕೈಗುಣ ಅದು. ನನ್ನ ಆ ಥರ ಟೇಸ್ಟ್ ಇರುತ್ತೆ, ನೀನೇ ಮಾಡು ನೀನೇ ಮಾಡು ಅಂತಾರೆ ಎಲ್ಲರೂ. ಹಾಗಾಗಿ ಜಾಸ್ತಿ ನಾನೇ ಅಡುಗೆ ಮಾಡೋದು ಆಲ್ಮೋಸ್ಟ್ ಆಲು. ಸಿ ಕಾಣ್ತಾ ಇಲ್ಲ, ಅನ್ನ ಸೊಪ್ಪು ಫುಲ್ಲಿದೆ. ಇದು ಮಾಡೋಕ್ಕೆ ಅಳ್ತಾರೆ ಮನೆಯಲ್ಲಿ, ಯಾಕೆ ಅಂತ ಗೊತ್ತಿಲ್ಲ. ನಾನು ಮಾಡಬೇಕಲ್ಲ ಅದಕ್ಕೆ. ಉಪ್ಪಿನಕಾಯಿ ಖಾಲಿ. ನಾನು ಆ್ಯಕ್ಚುಲಿ ಎಲ್ಲ ಹ್ಯಾಂಡ್ ಬೆರಳು ಯೂಸ್ ಮಾಡೋದು ಊಟ ಮಾಡಬೇಕಾದ್ರೆ. ಹಾಗೆ ಲೈಕ್ that. ಹ್ಞೂ ಇವಾಗ ಓಕೆನಾ? ತೋರಿಸ್ತೀನಿ. ಉಪ್ಪಿನಕಾಯಿ ಖಾರ, ಬಟ್ ಅಷ್ಟೇನು ಖಾರ ಮಾಡಿಲ್ಲ, because ನಮ್ಮ ಮನೇಲಿ ತುಂಬ ಮಕ್ಕಳಿದ್ದಾರೆ, ಎಲ್ಲರಿಗೂ ಕರೆಕ್ಟಾಗಿ ಆಗಬೇಕಲ್ಲ. ಹಾಗಾಗಿ ಖಾರ ಮಾಡಿಲ್ಲ.
ನಮ್ಮ ಸ್ಟೈಲು, ನಮ್ಮ ಕರ್ನಾಟಕ ಊಟಗಳು ಸೂಪರ್ ಆ್ಯಕ್ಚುಲಿ. ಅನ್ನ, ಸೊಪ್ಪು ಸಾರು, ಬೇಳೆ ಸಾರು ಹೆಂಗಿರುತ್ತಂದರೆ ಇದ್ರ ಮುಂದೆಲ್ಲ ಏನು ಕೊಟ್ಟರು ಬೇಡ ಅನ್ಸುತ್ತೆ. ಪಿಜ್ಜಾ ಬರ್ಗರೆಲ್ಲ ತಿಂತವೆ ಹಸ್ವಾದರೆ. ನಮಗೆ ಅನ್ನ ಸಾರೇ ಬೇಕು ಹಸ್ವಾದರೆ, ಇಲ್ಲಾಂದರೆ ನೋ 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 ಅಂದ್ಬಿಟ್ಟು ಹೋಗ್ಬಿಡ್ತೀವಿ. ಹ್ಞೂ ಖೇಲ್ ಖತಮ್, ದುಕಾನ್ ಬಂದ್. ಏನದು ಡೈಲಾಗು? ಖೇಲ್ ಖತಮ್, ನಾಟಕ ಬಂದ್, ದುಕಾನ್ ಬಂದ್, ಎಲ್ಲ ಬಂದ್, ಅನ್ನ ಸಾರು ಬಂದ್. ಹ್ಞೂ ಎಲ್ಲ ಬಂದ್. ಲಾಸ್ಟಿಗೆ ಅಯ್ಯೋ, ಈ ಥರ ತಿಂದ್ರೇ ಟೇಸ್ಟ್. ಸಾಕು, ಎಲ್ಲ ಖಾಲಿ. ನಾನು ಮಾಡಿರೋ ಅಡುಗೆ ಅನ್ನ ಸಾರು ಸೊಪ್ಪು ಸಾರು ಖಾಲಿ. ಹೆಂಗಿತ್ತು ಗೊತ್ತಾ ಟೇಸ್ಟು? ನಿಜವಾಗ್ಲೂ ಸಕ್ಕತ್ತಾಗಿತ್ತು. ಅಷ್ಟು ಚೆನ್ನಾಗಿ ಮಾಡ್ತೀನಿ ನಾನು ನಮ್ಮನೇಲಿ. ಅದಕ್ಕೆ ಎಲ್ಲರಿಗೂ ನಾನು ನಾನು ಏನು ಮಾಡಿದರೂ ಅವ್ರಿಗಿಷ್ಟ, ಎಲ್ಲರಿಗೂ ಅಡುಗೆ. Because of ಚಂದ ಮಾಡ್ತೀಯ, ಮಾಡು ಮಾಡು ಅಂತ. ಇವಾಗೆಲ್ಲ ಅದು ಮಾಡಿದ್ದೀನಲ್ಲ ಸಾರು, ಐದು ನಿಮಿಷದಲ್ಲಿ ಖಾಲಿ ಮಾಡ್ತಾರೆ. ಖಾಲಿ ಮಾಡಿ ಬಿಸಾಕ್ಬಿಡ್ತಾರೆ. ಮತ್ತು ಸಾಯಂಕಾಲಕ್ಕೆ ಮಾಡಬೇಕು. ಏನು ಬರೀ ಇದಕ್ಕೆ ಎತ್ಕೊಂಡ್ಬಿಟ್ಟಿದ್ದಾರೆ. <laughs> ಬಾಯ್.